Hi friends, welcome back my YouTube channel. ಇವತ್ತು ತಮ್ಮೇಲೆ ನೋಡ್ತಾನೆ ಗೊತ್ತಾಗಿರ್ಬೋದು. ಸೊ ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಮೋಟಿವೇಶನ್ ಹಾಗೆ ಯೂಟ್ಯೂಬ್ ಸಕ್ಸಸ್ಫುಲ್ಲಾಗಿ ಯೂಟ್ಯೂಬ್ ಹೇಗೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ನ ಸಕ್ಸಸ್ಫುಲ್ಲಾಗಿ ಕಂಟಿನ್ಯೂ ಮಾಡಬೇಕು ಅಂತೇಳಿ ಈ ವಿಡಿಯೋ. ಸೊ ಗೊತ್ತಿರ್ಬೋದು, ನನ್ನ 3 ಚಾನಲ್ ಹೋದ್ಮೇಲೂ ನಾನು ಸಕ್ಸಸ್ಫುಲ್ಲಾಗಿ 3 ಮಂತಲ್ಲಿ ಈ ಚಾನಲ್ನ ಮಾನಿಟೈಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಯಾರು ಹೋಪ್ ಕಳ್ಕೋಬೇಡಿ ಅಂತ ಹೇಳಿ ಈ ವಿಡಿಯೋ. ಸೊ ಎನಿವೇ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಯಿತಾ. ಸೊ ಈಗ ವಿಡಿಯೋ ಶುರು ಮಾಡೋಣ ಆಯಿತಾ. ಸೊ ಸುಮಾರು ಜನ ನನಗೆ ಲಾಸ್ಟ್ ಒಂದು 2 ವೀಕ್ಸಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಸೊ ನನ್ನ ಚಾನಲ್ ಮಾನಿಟೈಸ್ ಆಯಿತು, ಹಾಗೆ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಹೇಗೆಲ್ಲ ಆಯಿತು ನನ್ನ ಈ 4 ವರ್ಷದಲ್ಲಿ ನಾನು ಎಷ್ಟು ಚಾನಲ್ ಮಾಡಿದೆ, ಸೊ ಈ ನನ್ನ ಚಾನಲ್ ಯಾವ ಕಾರಣಕ್ಕೆ ಹೋಯಿತು ಅಂತಲೂ ನಾನು ಹೇಳಿದೆ. ಸೊ ಅದರಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದರು, ನಾನು ಒಂದು 3 ಇಯರ್ಸ್ ಆಯಿತು, 4 ಇಯರ್ಸ್ ಆಯಿತು, ನನಗೆ ವಾಚ್ ಟೈಮ್ ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಥವಾ 1000 ಸಬ್ಸ್ಕ್ರೈಬರ್. ನಿಮಗೆ ಯೂಟ್ಯೂಬ್ ಪಾಲಿಸಿ ಗೊತ್ತಿರುತ್ತೆ, ನಾವು ಅದರಲ್ಲಿ ಹಣ ಮಾಡಬೇಕು, ಸೊ ಅದರಲ್ಲಿ ಅರ್ನಿಂಗ್ಸ್ ಆಗಬೇಕು ಅಂದರೆ ಸೊ ಬೇಸಿಕಲಿ ಎಲ್ಲರಿಗೂ ಗೊತ್ತಿರುತ್ತೆ 1000 ಸಬ್ಸ್ಕ್ರೈಬು ಹಾಗೆ 4000 ವಾಚ್ ಟೈಮ್. ಸೊ ನೀವು ಶಾರ್ಟ್ಸಲ್ಲಿ ಮಾಡ್ತೀರಂದರೆ 10 ಮಿಲಿಯನ್ನು ವ್ಯೂಸ್ ಕಂಪ್ಲೀಟ್ ಆಗಬೇಕು ಶಾರ್ಟ್ಸಲ್ಲಿ. ಸೊ ಇದೆರಡು ಆಪ್ಷನ್ಸ್ ಇದೆ. ಸೊ ಹಾಗಾಗಿ ಬೇಸಿಕ್ ನಾಲೆಡ್ಜು. ಸೊ ಇದನ್ನು ಕಂಪ್ಲೀಟ್, ಇದೊಂದೊಂದು ಥರ ಚಾಲೆಂಜ್ ಅಂತಲೇ ಹೇಳ್ಬೋದು. 365 ಡೇಸ್ ಅಂದರೆ ಒಂದು ವರ್ಷ ಟೈಮ್ ಇರುತ್ತೆ. ಒಂದು ವರ್ಷದಲ್ಲಿ ನೀವು ಇದು ಕಂಪ್ಲೀಟ್ ಮಾಡಲಿಕ್ಕಾಗಿಲ್ಲ ಅಂದರೆ ಎಗೇನ್ 0 ಆಗುತ್ತೆ. 0 ಆಗಿ ಮತ್ತೆ ನೀವು ವಾಚ್ ಟೈಮ್ 1ಇಂದನೇ ಶುರು ಮಾಡಬೇಕು. ಆ್ಯಕ್ಚುಲಿ ನೀವು 399 ಮಾಡಿದರು, ಸೊ 365 ಡೇಸಲ್ಲಿ 4000 ಆಗಿಲ್ಲ ಅಂದರೆ ಸೊ ಎಗೇನ್ 0 ಆಗುತ್ತೆ. ನೀವು ಒಂದು ವರ್ಷ ಏನು ಹಾಕಿರ್ತೀರ ಎಫರ್ಟು ಅದು ಫುಲ್ಲು ಲಾಸ್ ಆಗುತ್ತೆ. ಸೊ ಹಾಗಾಗಿ ಸುಮಾರು ಜನ ಇದೇ ಥರ ಕಮೆಂಟ್ ಮಾಡಿದರು, ನಾನು 4 ಇಯರ್ಸಿಂದ ಮಾಡ್ತಾಯಿದ್ದೀನಿ, 2000 ಕಂಪ್ಲೀಟ್ ಆಯಿತು, ಮತ್ತು ಎಗೇನ್ 0 ಆಯಿತು, ಮತ್ತು 3000 ಆಯಿತು, ಮತ್ತು ಎಗೇನ್ 0 ಆಯಿತು, ಹೇಗೆ ಮ್ಯಾಮ್ ನೀವು 3 ಮಂತಲ್ಲಿ ನಿಮ್ಮ ಚಾನಲ್ನ ಇಷ್ಟು ಬೇಗ ಪಿಕಪ್ ಮಾಡ್ತೀರಾ ಅಥವಾ ಹೇಗೆ ಗ್ರೋ ಮಾಡ್ತೀರಾ ಅಂತ ಸುಮಾರು ಜನ ಕಮೆಂಟ್ ಹಾಕಿದರು. ಅವರಿಗೋಸ್ಕರ ಯಾವತ್ತೂ ಎಲ್ಲೂ ಸಹ ಹೋಪ್ ಕಳ್ಕೊಬೇಡಿ. ಯೂಟ್ಯೂಬ್ ಅನ್ನೋದು ನಿಮಗೆ ಸಡನ್ನಾಗಿ ಒಂದು ಸಕ್ಸಸ್ ಸಿಗಲಿಲ್ಲ ಅಂದರೂ 3 ಮಂತಲ್ಲಿ ನಿಮ್ಮದು ಮಾನಿಟೈಸ್ ಆಗುತ್ತೆ. ಸೊ ಸಕ್ಸಸ್ಫುಲ್ಲಾಗಿ ಮಾನಿಟೈಸ್ ಆಗ್ಬೋದು. ಎಗೇನ್ ನೀವು 1 ಇಯರ್ ಆದಮೇಲೆ ನಿಮಗೆ ಅನ್ಬಿಲೀವಬಲ್ ಆಗುವಂಥ ಒಂದು ಅಮೌಂಟು ನಿಮ್ಮ ಕೈ ಸೇರುತ್ತೆ. ಯಾಕಂದರೆ ನಿಮ್ಮ ಸಾಫ್ಟ್ವೇರಲ್ಲಿ, ಅವರ ಸಾಫ್ಟ್ವೇರಲ್ಲಿ ನಿಮ್ಮ ಚಾನಲ್ ಲಿಂಕ್ ಸಿಕ್ತು ಅಂದರೆ ನೀವು ಹಾಕೋ ಪ್ರತಿಯೊಂದು ವೀಡಿಯೋನೂ ವೈರಲ್ ಆಗುತ್ತೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು. ಯಾಕಂದರೆ ಲಾಸ್ಟು ನನ್ನ 8K followers ಇರೋ ಒಂದು ಚಾನಲ್ ಹೋದಾಗ, ಸೊ ಆ 2 ಮಂತಲ್ಲಿ ನಾನು ತಗೊಂಡಿರೋ ಅರ್ನಿಂಗ್ಸು ಅನ್ಬಿಲೀವಬಲ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏನೇ ಒಂದು ವೀಡಿಯೋ ಮಾಡಿ ಹಾಕಿದ್ರು 100K, 200K, 50K, so ಇದೇ ಥರ ವ್ಯೂಸ್ ಹೋಗ್ತಾಯಿತ್ತು. ತುಂಬ ಖುಷಿ ಆಗ್ತಿತ್ತು. ಹೋಪ್ಫಲ್ಲಿರೋದೊಂದು ನನ್ನ ಮಗಳ ಒಂದು ಸಣ್ಣ ಮಿಸ್ಟೇಕಿಂದ ಆ ಚಾನಲ್ ಹೋಯಿತು. ಸೊ ತೊಂದರೆ ಇಲ್ಲ. ಸೊ ಆಮೇಲೆ ಚಾನಲ್ ಮಾಡಿದೆ. ಏನಾಯಿತು ಅಂದರೆ, ಸೆಕೆಂಡ್ ಚಾನಲ್ದು ಏನಾಯಿತು ಅಂದರೆ, ನಾನು ಆ್ಯಡ್ಸೆನ್ಸ್ ಅಕೌಂಟನ್ನ ಡಿಫ್ರೆಂಟ್ ನೇಮಲ್ಲೇ ಕೊಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ನೇಮಲ್ಲೇ ಕೊಟ್ಟೆ. ಸೊ ಏನಾಯಿತು ಅಂದರೆ, ಆಧಾರ್ ಕಾರ್ಡಲ್ಲಿರೋದು ಸೇಮ್ ಅಡ್ರೆಸ್ ಇತ್ತು. ಸೊ ಹಾಗಾಗಿ ಅಲ್ಲಿ ಒಂದೇ ಅಡ್ರೆಸ್ಸು, ನೇಮ್ ಮಾತ್ರ ಚೇಂಜಸ್ ಇರೋದು ಅಂತ ಹೇಳಿ ಅಲ್ಲಿ ನನಗೆ ಚಾನಲ್ ಡಿಲೇಟ್ ಆಗಿದ್ದು. ಸೊ ಹಾಗಾಗಿ ನಂಗೆ ಅವಾಗ ಗೊತ್ತಿರಲಿಲ್ಲ. ಸೊ ಫಸ್ಟಿನ ಚಾನಲ್ ಹೋಗಿದ್ದ ಚಾನಲಿಗೆ ಆ್ಯಡ್ಸೆನ್ಸ್ ಅಕೌಂಟ್ನ ಲಿಂಕ್ ಮಾಡ್ಬೋದು ಅಂತ ಹೇಳಿ. ಸೊ ಹಾಗಾಗಿ ಕೋರ್ಸ್ ಕಲಿತು, ಸೊ ಅದರಲ್ಲಿ ಇನ್ ಡೀಟೇಲಾಗಿ ಕಲ್ತ್ಕೊಂಡಿದ್ದೀನಿ. ಸೊ ಇದನ್ನು ಫಸ್ಟಿನ ಚಾನಲ್ಗೆ ಲಿಂಕ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಯೂಟ್ಯೂಬ್ ಜರ್ನಿಲಿ ಹೇಳಿದ್ದೆ. ಸೊ ಅದರಲ್ಲಿ ಒಂದಿಷ್ಟು ಕ್ವಶನ್ಸ್ ಇತ್ತು, ಅದಕ್ಕೆ ಆನ್ಸರ್ ಮಾಡಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಮೇಯ್ನ್ ವಿಷಯಕ್ಕೆ ಬರ್ತೀನಿ. 4,000 ಹಾಗೆ 1K subscriber ಹೇಗೆ ಕಂಪ್ಲೀಟ್ ಮಾಡೋದು, ನನಗೆ ಆಗ್ತಾ ಇಲ್ಲ ಅಂದರೆ, ಸೊ ನೀವು ಅಲ್ಲಿ ಏನು ಹೇಳ್ತೀರಾ, ಕುಗ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳಿ ನೀವು ಕುಗ್ತಾ ಇದ್ದೀರಾ ಅಂತ ನನ್ನ ಪ್ರಕಾರ. ಯಾಕಂದರೆ ಟ್ರೆಂಡಿಂಗ್ ವಿಡಿಯೋ ನೀವು ಯೂಟ್ಯೂಬ್ ಶುರು ಮಾಡಬೇಕಾ, ಸೊ 3 ಮಂತಲ್ಲಿ ನಂದು ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತ ಟಾರ್ಗೆಟ್ ಇಟ್ಕೊಂಡ್ರೆ ನೀವು 4 ಮಂತಲ್ಲಿ ಅಥವಾ 6 ಮಂತಲ್ಲಿ ಕಂಪ್ಲೀಟ್ ಆಗುತ್ತೆ. ನಾನು ಈ ಚಾನಲ್ ಶುರು ಮಾಡಿದಾಗ 1 ಮಂತಲ್ಲೇ ನಾನು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ 3 ಮಂತಲ್ಲಿ ಕಂಪ್ಲೀಟ್ ಮಾಡಿಕೊಂಡೆ. ಇನ್ ಬಿಟ್ವೀನ್ ಮಧ್ಯೆ 1.5 ಮಂತ್ ಒಂದು ವೀಡಿಯೋಸು ಹಾಕ್ತಿರ್ಲಿಲ್ಲ, ಶಾರ್ಟ್ಸ್ ಹಾಕ್ತಿರ್ಲಿಲ್ಲ, ಕಂಪ್ಲೀಟ್ಲಿ ಬ್ರೇಕ್ ತೊಗೊಂಡಿದ್ದೆ ನಾನು. ಸೊ ಹಾಗಾಗಿ ನನ್ನ ಬಿಸ್ನೆಸ್ ಪರ್ಪೋಸು ಒಂದು ಸೈಡ್ ನಡೀತಾ ಇದೆ. ಸೊ ಹಾಗಾಗಿ ಏನು ಏನು ಅಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ, ಏನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮಧ್ಯೆ ಗ್ಯಾಪ್ ತೊಗೊಂಡಿದ್ದೆ. ಸೊ ಆಮೇಲೆ ಕಂಟಿನ್ಯೂ ಮಾಡಿ 1.5 ಮಂತಲ್ಲಿ ನಂದು ಕಂಪ್ಲೀಟ್ ಆಯಿತು. ಸೊ ನೀವು ಫಸ್ಟು ಟಾರ್ಗೆಟ್ ಮಾಡಬೇಕಾಗಿರೋದು ಸಬ್ಸ್ಕ್ರೈಬರು ಹಾಗೆ ಇದೇನು ಹೇಳ್ತೀರಾ, ವಾಚ್ ಟೈಮು. ಸೊ ನೀವು ವಾಚ್ ಟೈಮ್ ಏನು ಮಾಡ್ತೀರಾ ಅಂದರೆ, ಸೊ ಟ್ರೆಂಡಿಂಗ್ ವೀಡಿಯೋಗಳನ್ನ ಹಾಕ್ಕೋಬೇಕಾಗತ್ತೆ. ಸೊ ವ್ಲಾಗ್ ಮಾಡ್ತೀನ ಅಂದರೆ ಟ್ರೆಂಡಿಂಗ್ ಟಾಪಿಕ್ಕು ಏನು ನಡೀತಾ ಇದೆ ಆ ಟಾಪಿಕ್ಕನ್ನು ನೀವು ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರಬೇಕು. ಬರೀ ಅಡುಗೆ, ಮನೆ ಕೆಲಸ, ಪಾತ್ರೆ ತೊಳೆಯೋದು ಯಾರೂ ನೋಡೋಕ್ಕೆ ಇಷ್ಟಪಡಲ್ಲ. ಸೊ ಟ್ರೆಂಡಿಂಗ್ ರೆಸಿಪಿಗಳನ್ನ ಆ್ಯಡ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಟ್ರೆಂಡಿಂಗ್ ಟಿಪ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋದು ಇರ್ಬೋದು. ಸೊ ಆ ಥರ ಮಾಡಿದಾಗ ನಿಮಗೆ ಆಟೋಮೆಟಿಕ್ ಸಬ್ಸ್ಕ್ರೈಬರ್ ಜಾಸ್ತಿ ಆಗುತ್ತೆ. ನೀವೇನಂದರೆ ಜಸ್ಟ್ ನಾನು ಈಗೆಲ್ಲರೂ ಅದೇ ಮಾಡುವಂಥದ್ದು, ಅದು ಕಣ್ಣಮ್ಮ ಕೆಲಸ ಅಂತ ಹೇಳೋದಲ್ಲ, ಬಟ್ ನೋಡಿ ನೋಡಿ ಎಲ್ಲರಿಗೂ ಬೋರ್ ಆಗುತ್ತೆ. ಸೊ ಹಾಗಾಗಿ ನೀವು ಟ್ರೆಂಡಿಂಗ್ ಟಾಪಿಕ್ನ ಇನ್ಕ್ಲೂಡ್ ಮಾಡ್ಕೋಬೇಕಾಗತ್ತೆ. ನಾನು ನೋಡಿ ಡೈಲಿ ವ್ಲಾಗ್ಸ್ ಹಾಕಿದಾಗ ಅದರಲ್ಲಿ ಟ್ರೆಂಡಿಂಗ್ ಟಾಪಿಕ್ಗಳನ್ನ ಇನ್ಕ್ಲೂಡ್ ಮಾಡಿ ನಿಮ್ಮ ಜೊತೆ ನಾನು ಮಾತಾಡ್ತೀನಿ. ಸೊ ಮಾತಾಡಿದಾಗ ಕನ್ವರ್ಸೇಷನ್ ಚೆನ್ನಾಗಿದ್ದಾಗ ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೊಂದು ಟ್ರೆಂಡಿಂಗ್ ಟಾಪಿಕ್ಸ್ಗಳು ಬಂತು ಅಂದರೆ ಏನು ಆಗ್ತಾಯಿದೆ ಪ್ರಪಂಚದಲ್ಲಿ ಅಥವಾ ಏನು ಆಗ್ತಾಯಿದೆ, ಸೊ ಅದನ್ನು ಇನ್ಬಿಲ್ಟ್ ನಿಮಗೇನಾದರೂ ಟಿಪ್ಸ್ಗಳು ಅಥವಾ ಏನಾದರೂ ಹೋಮ್ ರೆಮಿಡೀಸ್ಗಳು ಅದೆಲ್ಲ ಗೊತ್ತಿತ್ತು ಅಂದರೆ ಸೊ ಆ ಟೈಮಲ್ಲಿ ಹಾಕ್ಕೊಳ್ಳುವಂಥದ್ದು. ಈಗ ನಾನು ಹಬ್ಬಗಳ ಟೈಮ್ ಬಂತು ಅಂದರೆ ಆ ಟೈಮಲ್ಲಿ ನಾನು ಯಾವ ಥರ ಹಬ್ಬ ಮಾಡಬೇಕು, ಯಾವ ಟೈಮಿಂಗ್ಸ್ ಇದೆ, ಸೊ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ನನ್ನ ಚಾನಲ್ನ ನೀವು ಹೋಗಿ ಚೆಕ್ಔಟ್ ಮಾಡಿದರೆ ನಿಮಗೆ ಎಲ್ಲ ಥರ ಇನ್ಫಾರ್ಮೇಷನ್, ಯೂಟ್ಯೂಬ್ ಟಿಪ್ಸ್ ಸಿಗುತ್ತೆ, ಹಾಗೆ ಮನೆಯಲ್ಲಿ ಹೇಗೆ ನಾನು ರೆಸಿಪಿಗಳನ್ನ ಮಾಡ್ತೀನಿ ಅದು ಸಿಗುತ್ತೆ, ಪೂಜೆ ಹೇಗೆ ಮಾಡಬೇಕು ಸಿಗುತ್ತೆ, ಮಕ್ಳ ಬಗ್ಗೆ ಟಿಪ್ಸ್ ಹೇಳ್ತೀನಿ, ಹೋಮ್ವರ್ಕ್ ಹೇಗೆ ಮಾಡಬೇಕು, so all in one. So ಎಲ್ಲರೂ ಅದೇ ಹೇಳ್ತಾರೆ, ಆಲ್ ಇನ್ ಒನ್ ಚಾನಲ್ ನಿಮ್ಮದು ಅಂತೇಳಿ. ಸೊ ಹಾಗಾಗಿ ಆ ಥರ ನೀವು ಬಿಲ್ಡ್ ಮಾಡ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ಒನ್ ಡೇ ಬಿಟ್ಟಾದರೂ ನೀವು 8 ಮಿನಿಟ್ಸ್ ಮೇಲಿಂದು ವೀಡಿಯೋ ಹಾಕ್ಕೊಳ್ಳಿ, ಆಯಿತಾ? ಸೊ ಇದನ್ನು ಕಂಪಲ್ಸರಿ ಹಾಕಿ. ವೀಕ್ಲಿ 7 ಡೇಸ್ ಇತ್ತು ಅಂದರೆ ಒಂದು 5 ಅಥವಾ 4 ಆದರೂ ನಿಮ್ಮದು ಲಾಂಗ್ ವೀಡಿಯೋಸ್ ಬರಲಿ. ಟೈಮಿಂಗ್ಸ್ ಮೇಂಟೈನ್ ಮಾಡಿ. ಸೊ ನೀವು ಟೈಮಿಂಗ್ಸ್ ನೋಡ್ಕೊಳ್ಳಿ, ಸ್ಟಾರ್ಟಿಂಗ್ ಮಾಡುವಾಗ ನೋಡ್ಕೊಳ್ಳಿ ಯಾವ ಟೈಮಿಂಗ್ಸಲ್ಲಿ ಓಡುತ್ತೆ ಅಂತೇಳಿ. ಸೊ ಅದನ್ನೇ ಚೇಂಜ್ ಮಾಡ್ಕೊಳ್ಳಿ. ನಾನು ಸ್ಟಾರ್ಟಿಂಗ್ ಹಾಕಿದ್ದೆ, ಬೆಳಗ್ಗೆ ಹಾಕಿದೆ, ಮಧ್ಯಾಹ್ನ ಹಾಕಿದೆ, ಸಂಜೆ ಹಾಕಿದೆ, ಸೊ ರಾತ್ರಿನೂ ಹಾಕಿದೆ. ನಂಗೆ ಇದರಲ್ಲಿ ಮಧ್ಯಾಹ್ನ 12 o'clock ಹಾಕೋದು, ಈಗೇನು ಹಾಕ್ತಾಯಿದ್ದೀನಿ ಅದು ಸಿಕ್ಕಾಪಟ್ಟೆ ರನ್ನಿಂಗ್ ಅನಿಸ್ತು, ವ್ಯೂಸ್ ಬಂತು. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡಿದೆ. ಆಮೇಲೆ ಶಾರ್ಟ್ಸ್ಗಳನ್ನ ಮಿಸ್ ಮಾಡದೆ ಹಾಕಿ. ಟ್ರೆಂಡಿಂಗ್ ಸಾಂಗ್ಸ್ ನಾನು ಹೇಗೆ ಶಾರ್ಟ್ಸ್ ಹಾಕಬೇಕು ಅಂತಲೂ ವೀಡಿಯೋ ಮಾಡಿದ್ದೀನಿ. ಟ್ರೆಂಡಿಂಗ್ ಸಾಂಗನ್ನೇ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾವುದೋ ಸಾಂಗನ್ನು ಇನ್ಸ್ಟಾಗ್ರಾಮಲ್ಲಿ ಮಾಡಿರುವಂಥ ವೀಡಿಯೋಗಳನ್ನ ಇಲ್ಲಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡಬೇಡಿ, ಖಂಡಿತ ವ್ಯೂಸ್ ಬರಲ್ಲ, ಅದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಬರ್ಬೋದು ಮುಂದೆ, ಈಗ ಬರದೇ ಇರ್ಬೋದು, ನೆಕ್ಸ್ಟ್ ಬಂದೇ ಬರುತ್ತೆ. ಹಾಗಾಗಿ ಅವರು ಟ್ರೆಂಡಿಂಗ್ ಮ್ಯೂಸಿಕ್ ರೆಕಮೆಂಡೆಡ್ ಅಂತ ಮಾಡಿರ್ತಾರಲ್ಲ ಶಾರ್ಟ್ಸಲ್ಲಿ, ಅದನ್ನು ಹಾಕ್ಕೊಳ್ಳಿ. ನಾನು 2 ಡೇಸ್ ನಾನು ಯಾವುದೇ ಥರ ವೀಡಿಯೋ ಹಾಕಿಲ್ಲ, ನನ್ನ ಚಾನಲಲ್ಲಿ ಹೋಗ್ಬೋದು, ಜಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ ಅಷ್ಟೇ. 3.7 ಏನೋ ಹೋಗಿದೆ ವ್ಯೂಸು, ಕಮ್ಮಿ ಏನಲ್ಲ ಅದು. 3000 ನೋಡ್ತಾರೆ ಅಂದರೆ ಏನು ಕಮ್ಮಿ ಅಲ್ಲ. ವಿತಿನ್ the ಒಂದು 10 ನಿಮಗೆ ಶಾರ್ಟ್ಸ್ ಅಂದರೆ ಡೈಲಿ ಏನು ಹೋಗಲ್ಲ, ಹಾಕಿದ ಒಂದು 15 ಮಿನಿಟ್ಸಲ್ಲಿ ವ್ಯೂಸ್ ಬಂದುಬಿಡಬೇಕು, ಆಮೇಲೆ ಬರಲ್ಲ ಅದು. ಸೊ ಹಾಗಾಗಿ 15 ಮಿನಿಟ್ಸಲ್ಲಿ ಬಂತು ನೀವು ಗೆದ್ದೊಡಿದ್ರಿ, ಆಮೇಲೆ ಬರಲ್ಲ. ಸೊ ರೆಕಮೆಂಡೆಡ್ ಆಗಿರುವಂಥ ಶಾರ್ಟ್ಸ್ಗಳನ್ನೇ ಸಾಂಗ್ಗಳನ್ನೇ ಯೂಸ್ ಮಾಡಿ. ಇನ್ನೊಂದು ಏನು ಮಾಡ್ತೀರಾ ಅಂದರೆ ಫೇಸ್ ತೋರಿಸಿ ಲೈವ್ ಮಾಡಿ. ಸೊ ಲೈವಲ್ಲಿ ವಾಚ್ ಟೈಮ್ ಖಂಡಿತ ಕಂಪ್ಲೀಟ್ ಆಗುತ್ತೆ. 1 ಅವರಲ್ಲಿ ನಿಮಗೆ ಒಂದು 3 ಮೆಂಬರ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೇ ಜಾಯ್ನ್ ಆಗ್ಲಿಕ್ಕೆ ಹೇಳಿ. ಸೊ 3 ಮೆಂಬರ್ಸು ಅದ್ರಲ್ಲಿ ಜಾಯಿನ್ ಮಾಡಿಕೊಂಡು 1 ಅವರ್ ಮಾತಾಡಿದ್ರೆ ಸೊ ನಿಮಗೆ ತುಂಬ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಸೊ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮ್ಮ ರಿಲೇಷನ್ಸು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಯಾರನ್ನಾದರೂ ಲೈವ್ ಆದಾಗ ಜಾಯ್ನ್ ಆಗೋಕ್ಕೆ ಹೇಳಿ. ಸೊ ಒಂದು 10 ಮೆಂಬರ್ಸ್ ಆದರೂ ನಿಮ್ಮ ಗೊತ್ತಿರೋರೇ ಜಾಯ್ನ್ ಆದರೆ ಸೊ ಲೈವಲ್ಲೂ ಸಹ ನಿಮ್ಮದು ಒಂದು ಕಾನ್ವರ್ಸೇಷನ್ ಚೆನ್ನಾಗಿರುತ್ತೆ, ಅಲ್ಲೂ ಒಳ್ಳೆ ಟಾಪಿಕ್ ತೊಗೊಂಡು ಮಾತಾಡಿ. ಸೊ ಆ ಥರ ಆಗುತ್ತೆ. ಸೊ ನಾನು ಅಷ್ಟೇ ಸ್ಟಾರ್ಟಿಂಗ್ ತುಂಬ ಲೈವ್ ಬರ್ತಾಯಿದೆ, ಇನ್ಮೇಲೆ ಅಂದ್ಕೊಳ್ತೀನಿ ಸಂಡೇ ಸಂಡೇ ಲೈವ್ ಬರಬೇಕು ಅಂತ. ನಾನು ಹೇಳಿದ್ನಲ್ಲ, ನನ್ನ ಬ್ಯುಸಿ ಶೆಡ್ಯೂಲ್ ಆಗಿದೆ. ಸೊ ಹಾಗಾಗಿ ಇಷ್ಟು ಮಾಡಿದರೆ ಕಂಪ್ಲೀಟ್ಲಾಗಿ ನಿಮ್ಮದು 3 ಮಂತಲ್ಲಿ ನಿಮ್ಮದು ಯೂಟ್ಯೂಬು ಮಾನಿಟೈಸ್ ಆಗುತ್ತೆ. ನೀವು ಹೋಪ್ ಕಳ್ಕೊಬಾರ್ದು. ಸೊ ಬರೀ ನೀವು ಶಾರ್ಟ್ಸನ್ನೇ ಹಾಕ್ತಾ ಇರಬಾರ್ದು, ಯಾಕಂದರೆ ಆಮೇಲೆ ಲಾಂಗ್ ವೀಡಿಯೋ ಹಾಕಿದಾಗ ನಿಮಗೆ ಯಾವುದೇ ಥರ ವೀಡಿಯೋಸ್ ಬರೋಲ್ಲ, ಕಂಬೈನ್ ಮಾಡಿ ಹಾಕೋಬೇಕಾಗತ್ತೆ. ಸೊ ಎರಡು ಕಂಬೈನ್ ಮಾಡಿ ಹಾಕಿದಾಗ ನಿಮಗೆ ಸಕ್ಸಸ್ಫುಲ್ಲಾಗಿ ನಡೆಯುತ್ತೆ ಯೂಟ್ಯೂಬು. ಸೊ ನನ್ನದು ಹಾಗೆ. ಸೊ ನಾನೆಲ್ಲೂ ನನ್ನ ಸುಮಾರು ಜನ ಹೇಳ್ತಾರೆ, ಸೊ ಈ ಥರ ಆದಾಗ ನೀನು ಹೊಸ ಚಾನಲ್ ಕ್ರಿಯೇಟ್ ಮಾಡಿದೆಯಲ್ಲ, ನಿನಗೆ ಶಬಾಷ್ ಅಂತ ಹೇಳ್ತಾರೆ. ಸೊ ನನಗೊಂದು ಅಪ್ರಿಷಿಯೇಷನ್, ನನಗೆ ನಾನು ಹೋಪ್ ತೊಗೊಳ್ತೀನಿ. ಸೊ ಕೈ ಬಿಡಬಾರ್ದು, ಯಾಕಂದರೆ ನಾನು ಅದರಿಂದ ಅರ್ನಿಂಗ್ಸ್ ತೊಗೊಂಡಿದ್ದೀನಿ, ನಾನು ಒಂದು ನನ್ನದೇ ಒಂದು ಡೆವಲಪ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಸೊ ಯಾವುದೋ ಒಂದು ಬೈ ಮಿಸ್ಟೇಕಿಂದ ಹೋಗಿರುತ್ತೆ. ಸೊ ಹೋಪನ್ನು ಕಳ್ಕೋಬಾರ್ದು ಅಂತೇಳಿ ಮತ್ತೆ ನಾನು ಟ್ರೈ ಮಾಡಿದೆ, ಆಯಿತು, ಸಕ್ಸಸ್ಫುಲ್ ಆಗಿದ್ದೀನಿ. ಸೊ ಹಾಗಾಗಿ ನಾನು ಹೇಳೋದು, ಸೊ ಎಲ್ಲೂ ನೀವು ಕಳ್ಕೋಬೇಡಿ. ನಿಮ್ಮದು 1 ಅವರ್ ಏನಿರುತ್ತೆ, 1 ಅವರ್ ಅದಕ್ಕಂತ ಸೀಮಿತ ಇಡಿ. ಸೊ ಸಕ್ಸಸ್ಫುಲ್ಲಾಗಿ ಆಗುತ್ತೆ. ಟ್ರೆಂಡಿಂಗ್ ಟಾಪಿಕನ್ನು ನೀವು ಹಾಕ್ಕೊಂಡು ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡಿ. ಆವಾಗ ನೀವು ಯಾವುದೇ ಥರ ಇಲ್ಲ. ನಾನೀಗ ಬಿಗ್ ಬಾಸ್ ಟೈಮ್ ಬಂತು ಅಂದರೆ ಬಿಗ್ ಬಾಸ್ ಟೈಮಿಂದು ಸೊ ಅಲ್ಲಿ ಏನು ಟ್ರೆಂಡಿಂಗ್ ವಿಷಯಗಳು ನಡೀತಾ ಇರುತ್ತೆ ಅದ್ರ ಬಗ್ಗೆನೇ ವೀಡಿಯೋ ಮಾಡ್ತೀನಿ. ಸೊ ಯಾಕಂದರೆ ಸೊ ವ್ಯೂಸ್ ಚೆನ್ನಾಗಿ ಬರುತ್ತೆ, ಅರ್ನಿಂಗ್ಸ್ ಚೆನ್ನಾಗುತ್ತೆ, ವಿಷಯಗಳು ಸತ್ಯವಾಗಿರಬೇಕು ಅಷ್ಟೇ. ಏನೋ ಒಂದು ವೀಡಿಯೋ ಮಾಡಬೇಕು ಅಂತೇಳಿ ಸತ್ಯನ ತಿರುಚಿ ಮರುಚಿ ಹೇಳುವಂಥದ್ದಲ್ಲ, ಟ್ರೆಂಡಿಂಗ್ ಟಾಪಿಕ್ನ ಹೇಳಿ. ಆಮೇಲೆ ನಾನು ಚಾನಲ್ನ ಯೂಟ್ಯೂಬ್ ಕೋರ್ಸ್ನ ಜಾಯ್ನ್ ಆದೆ, ಹೇಗೆ ಏನು ಅಂತೇಳಿ ಅದರಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಯಿತು, ಸಾಕಷ್ಟು ಜನ ಕೋರ್ಸ್ ತೊಗೊಂಡ್ರು, ಅಥವಾ ಕನ್ಫ್ಯೂಷನ್ಸಲ್ಲಿ ಇದ್ದೋರು ಸಹ ಅದನ್ನು ನನಗೆ ಹೇಳಿದರು ಹೇಗೆ ಏನು ಅಂತ ಹೇಳಿ. ಸೊ ಸುಮಾರು ಜನಕ್ಕೆ ಹೆಲ್ಪ್ ಆಯಿತು. ಈ ಥರ ಟ್ರೆಂಡಿಂಗ್ ಬೇಸಿಕ್ ನೀವೇನು ಮಾಡ್ತಾಯಿದ್ದೀರಾ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಹೋಗಿ. ಸೊ ಇದಿಷ್ಟು ನನ್ನ ಯೂಟ್ಯೂಬ್ದೊಂದು ಮೋಟಿವೇಶನ್ ಟಾಕ್ ನಿಮ್ಮೊಟ್ಟಿಗೆ ಆಗಿರುತ್ತೆ. ಸೊ ಯಾರು ಹೋಪ್ ಕಳ್ಕೊಬೇಡಿ ಅಂತ ಅಷ್ಟೇ. ನನಗೆ ಸುಮಾರು ಕಮೆಂಟ್ಗಳು ಬರ್ತಾಯಿತ್ತು, ಸೊ ನಾನು ಕೈ ಬಿಡ್ತೀನಿ, ಆಗಲ್ಲ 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 ಅಂತ. ಸೊ ಅವರಿಗೊಂದು ಸಣ್ಣ ಕಿವಿ ಮಾತಷ್ಟೇ, ಕಷ್ಟಪಡಿ. ಸೊ ಮನೇಲೇ ಇದ್ದು ಹೊರಗಡೆ ಹೋಗಿ ಏನೋ ಒಂದು ಮಾಡಿ ನಾವು ಅರ್ನಿಂಗ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ಸೊ ಮನೇಲೇ ಫ್ರೀ ಟೈಮಲ್ಲಿ ಕೂತ್ಕೊಂಡು ನಾವು ಯಾವ ಥರ ಟಾಪಿಕ್ ಮಾಡಬೇಕು, ಟ್ರೆಂಡಿಂಗ್ ಟಾಪಿಕ್ ಯಾವ ಥರ ಇರಬೇಕು, ಅದೆಲ್ಲ ಯೂಟ್ಯೂಬಲ್ಲೇ ತೋರಿಸುತ್ತೆ ನಿಮಗೆ. ಸೊ ಅದ್ರ ಬಗ್ಗೆ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಹೇಳಿ. ಹಾಗೆ ಸುಮಾರು ಜನ ಹೇಳ್ತಾಯಿದ್ರು ನಮ್ಮ ವೀಡಿಯೋನ ಪ್ರಮೋಟ್ ಮಾಡಬೇಕು ಹೇಗೆ ಅಂತ. ಯಾರನ್ನು ನಂಬಿ ಸಹ ಪ್ರಮೋಟ್ ಮಾಡಲಿಕ್ಕೆ ಹೋಗಬೇಡಿ, ಯೂಟ್ಯೂಬಲ್ಲೇ ಆಪ್ಷನ್ಸ್ ಬಿಟ್ಟಿದೆ, ಬೇಕಿದ್ದರೆ ಮಾಡ್ಕೋಬೋದು. ನಾನು ಇಲ್ಲಿ ತನಕ ಆ ಸಾಹಸಕ್ಕೆ ಕೈ ಹಾಕಿಲ್ಲ. ಬೇಕಿದ್ದರೆ ವೀಡಿಯೋ ಬೇಕಿದ್ದರೆ ಹೇಳಿ, ನಾನು ನಿಜವಾಗ್ಲೂ ಅದು ಹೇಗೆ ಪ್ರಮೋಟ್ ಮಾಡೋದು, ಅದರಿಂದ ಏನು ಹೇಗೆ, ಆ್ಯಕ್ಚುಲಿ ಸ್ವಲ್ಪ ಹಣ ಹಾಕ್ಲಿಕ್ಕಿರುತ್ತೆ. ಸೊ ಹೇಗೆ ಏನು ಅಂತ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗುತ್ತೆ. ಹೋಪ್ಫುಲಿ ವೀಡಿಯೋ ಇಷ್ಟ ಆಗಿದೆ ಅನ್ಸ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾನು ಯಾರಿಗೆ ಸಪೋರ್ಟ್ ಮಾಡಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅವ್ರಿಗೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. Thank you.